ನಮಸ್ತೆ ಎಲ್ಲರಿಗೂ, ನನ್ನ ಚಾನೆಲ್ಗೆ welcome back ಹೇಳ್ತಾ, ಏನಪ್ಪ ಇಷ್ಟೆಲ್ಲ ತರಕಾರಿನ ಕಟ್ ಮಾಡಿಕೊಂಡು ಕೂತಿರೋದನ್ನ ತೋರಿಸ್ತಿದ್ದಾಳೆ ಅಂತೀರಾ? ಹೌದು, ನಾವು ಷಷ್ಠಿ ಹಬ್ಬನ ಮಾಡಿದ್ವಿ ಮನೇಲಿ. ನಮಗೆ ಅಮ್ಮಂದಿರು ಚಿಕ್ಕ ವಯಸ್ಸಿಂದ ಷಷ್ಠಿ ಹಬ್ಬ ಅಂತ ಅಂದರೆ ಮೇಯ್ನಾಗಿ ಗೊತ್ತಿದ್ದಿದ್ದು ಇಷ್ಟೇ. ಅಮ್ಮಂದಿರು ಥರಥರವಾದ ತರಕಾರಿಗಳನ್ನ ತುಂಬಿಕೊಡ್ತಾರೆ, ಅದನ್ನು ನಾವು ಅಕ್ಕಪಕ್ಕದ ಮನೆಗೆ ಕೊಡಬೇಕು ಅಂತ. ಬಟ್ ಅದನ್ನು ಯಾಕೆ ಮಾಡ್ತಾರೆ, ಏನಕ್ಕೆ, ಅದರಿಂದ ಉಪಯೋಗ ಏನು ಅಂತೆಲ್ಲ ಏನೂ ಗೊತ್ತಿರಲಿಲ್ಲ. ನಾವು ಈಗ ಬೆಳೆದು ದೊಡ್ಡವರಾಗಿರೋದ್ರಿಂದ ಹಬ್ಬ ಹರಿದಿನಗಳೆಲ್ಲನೂ ನಮ್ಮ ಅಪ್ಪ ಅಮ್ಮಂದಿರಿಂದ ನೋಡಿ ಕಲ್ತಿರ್ತೀವಿ ಆ್ಯಂಡ್ ಅದ್ರ ಮಹತ್ವನೂ ತಿಳ್ಕೊಂಡಿರ್ತೀವಿ. ಇನ್ನು ಈ ಮಾರ್ಗ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರೋ ಈ ಷಷ್ಠಿ ಹಬ್ಬನ ಸ್ಕಂದ ಷಷ್ಠಿ ಅಂತಾರೆ, ಇಲ್ಲ ಅಂದರೆ ಚಂಪಾ ಷಷ್ಠಿ ಅಂತ ಪೂಜೆ ಮಾಡ್ತಾರೆ. ಮೇಯ್ನಾಗಿ ಈ ಹಬ್ಬನ ಸುಬ್ರಹ್ಮಣ್ಯ ಸ್ವಾಮಿನ ನೆನೆಸ್ಕೊಂಡು ಮಾಡ್ತೀವಿ. ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರನ ಸಂಹಾರ ಮಾಡಿರೋದ್ರಿಂದ ಈ ಹಬ್ಬನ ಆಚರಿಸ್ತೀವಿ. ಇನ್ನು ಷಷ್ಠಿ ಹಬ್ಬದ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಅಂತಾನೆ ಉಪವಾಸ ಇದ್ದು ಅಭಿಷೇಕ, ಹೋಮ, ಹವನಗಳನ್ನ ನಡೆಸ್ತಾರೆ. ಷಷ್ಠಿ ಹಬ್ಬದ ದಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ನಡೆಯುತ್ತೆ. ಅದ್ರ ಜೊತೆಗೆ ನಮ್ಮ ಹಾಸನದಲ್ಲಿ ಅದೇ ಟೈಮಿಂಗ್ಸಿಗೆ ರಾಮನಾಥ್ಪುರದಲ್ಲಿ ತೇರ್ನ ಎಳಿತಾರೆ. ನಮಗೆ ಅಜ್ಜಿ ಮನೆ ಅಲ್ಲೇ ಆಗಿರೋದ್ರಿಂದ ನಾವಂತೂ ರಾಮನಾಥ್ಪುರ ತೇರ್ಗೆ ಅಥವಾ ಜಾತ್ರೆಗೆ ಹೋಗ್ತಾನೆ ಇರ್ತೀವಿ ವರ್ಷ ವರ್ಷ. ಹಾಗೆ ಮನೆಯಲ್ಲಿ ನಾನು ಅಮ್ಮ ಯಾವಾಗ್ಲೂ ಪ್ರತಿ ವರ್ಷನೂ ಷಷ್ಠಿ ಹಬ್ಬದಲ್ಲಿ ಉಪವಾಸ ಇರ್ತೀವಿ. ಇನ್ನು ಅವತ್ತು ಉಪವಾಸ ಇರೋದ್ರಿಂದ ನಮಗೆ ದೇಹದಲ್ಲಿ ಯಾವುದೇ ತರ ಸರ್ಪಕ್ಕೆ ಸಂಬಂಧಪಟ್ಟಿದ್ದು ಅಲರ್ಜಿಸ್ ಇದ್ರೂ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದು ಒಂದಾದ್ರೆ, ಯಶಸ್ಸು, ಸಂತಾನ ಪ್ರಾಪ್ತಿ, ಹಾಗೆ ಜೊತೆಗೆ ಸರ್ಪದೋಷ ಏನಾರು ಇದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಮ್ಮ ಯಾವಾಗ್ಲೂ ಪ್ರತಿ ವರ್ಷ ಷಷ್ಠಿ ಹಬ್ಬದ ದಿನ ಮಿಸ್ ಇಲ್ದಾಗೆ ಉಪವಾಸ ಇದ್ದು ಷಷ್ಠಿ ಹಬ್ಬನ. ಈ ಸಲ ನಮ್ ದಶು ಮನೇಲಿರೋ ಕಾರಣ ಅವನ ಕೈಲೇ ಎಲ್ಲಾರ ಮನೆಗೂ ತರಕಾರಿ ಹಂಚಿದ್ವಿ. ನಮ್ ದಶು ಅಂತೂ ಫುಲ್ ಖುಷಿ ಖುಷಿಯಿಂದ ಅಜ್ಜಿ ಈ ತರಕಾರಿ ಹಾಕಿಲ್ಲ, ಆ ತರಕಾರಿ ಹಾಕಿಲ್ಲ ಅಂತ ಎಲ್ಲ ತರಕಾರಿನೂ ಒಂದು ಕಾಕಿಸ್ಕೊಂಡು ಕೊಟ್ಬರೋಕೆ ಅಂತ ಹೋಗಿದ್ದ. ಯಾವುದೇ ಹಬ್ಬ ಮಾಡಿದ್ರು ಮನೇಲಿ ಮಕ್ಕಳಿದ್ದಾಗ ಆಗಲ್ಲ ಅನ್ನೋದು ಇದಕ್ಕೆ ನೋಡಿ. ಮಕ್ಕಳಿದ್ರೆ ಎಷ್ಟು ಖುಷಿ ಖುಷಿಯಿಂದ ನಾವು ಹೇಳೋ ಕೆಲಸ ಮಾಡಿದ್ರೆ ಅದನ್ನ ನೋಡೋಕೆ ನಮ್ಗೊಂಥರ ಖುಷಿ. ಉಪವಾಸ ಇದ್ದಿದ್ದ ಕಾರಣ ಅಮ್ಮ ಒಳ್ಳೆ ಅಡುಗೆ ಮಾಡಿದ್ರು. ಷಷ್ಠಿ ಹಬ್ಬದಲ್ಲಿ ತರಕಾರಿ ಎಲ್ಲರ ಮನೆಯಲ್ಲೂ ಹಂಚ್ತಾರೆ. ಹಾಗಾಗಿ ಅವ್ರು ಕೊಡೋ ತರಕಾರಿನೆಲ್ಲಾನು ಕಟ್ ಮಾಡಿ ಒಳ್ಳೆ ಸಾಂಬಾರು ಮಾಡಿ ಅಮ್ಮ ಹುಗ್ಗಿ ಅನ್ನ ಮಾಡಿ ಪಾಯಸ ಮಾಡಿದ್ರು. ಸಂಜೆ ಆಯ್ತಾ ಬಂದು, ಹಾಗಾಗಿ ಉಪವಾಸನ ಎಂಡ್ ಮಾಡೋಣ ಅಂತ ಹೇಳಿ ಅಮ್ಮ ಮಾಡಿಟ್ಟಿರೋ ನೈವೇದ್ಯನೆಲ್ಲಾನು ತಟ್ಟೆಗೆ ಹಾಕ್ಕೊಂಡು ದೇವ್ರ ಮನೆಗೆ ತಗೋಗಿಟ್ಟೆ. ನಮ್ಮ ದಶುಗಂತೂ ಇತ್ತೀಚೆಗೆ ಪೂಜೆ ಅಂದರೆ ಸಖತ್ ಇಷ್ಟ. ಅಜ್ಜಿ ಜೊತೆ ಸೇರಿಕೊಂಡು ಯಾವಾಗಲೂ ಪೂಜೆ ಮಾಡ್ತೀನಿ ಅಂತ ಹೇಳಿ ಗಂಧದ ಕಡ್ಡಿನ ಹಚ್ಕೊಂಡು ದೇವ್ರ ಮನೇಲಿ ಹೋಗಿ ನಿಂತು ಬಿಡ್ತಾನೆ. ಇನ್ನು ನನಗಂತೂ ಷಷ್ಠಿ ಹಬ್ಬದಲ್ಲಿ ತುಂಬಾ ಇಷ್ಟ ಆಗೋದು ಅಂತ ಅಂದರೆ ಎಲ್ಲ ತರಕಾರಿನೂ ಹಾಕಿ ಮಾಡಿರೋ ಸಾಂಬಾರು. ಹಾಗಾಗಿ ನಾನಂತೂ ಮಿಸ್ ಮಾಡ್ದಲೇ ಉಪವಾಸ ಇದ್ದು ಸಂಜೆ ಇವರಿಗೆ ನೈವೇದ್ಯ ಎಲ್ಲ ಇಟ್ಟು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ನಾವು ಕೂಡ ಉಪವಾಸನ ಎಂಡ್ ಮಾಡ್ತೀವಿ. ಒಂದು ಸಂಜೆ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಮನೇಲೇ ನೆಲದಲ್ಲಿ ಕೂತು ಊಟ ಮಾಡೋದೇನೆ ಷಷ್ಠಿ ಹಬ್ಬದ ವಿಶೇಷ. ಇನ್ನು ಮನೇಲಿ ಏನೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ನೆಲ ಒರೆಸ್ಕೊಂಡು ಅದ್ರ ಮೇಲೆ ನೆಲದ ಮೇಲೆ ಹುಗ್ಗಿ ಅನ್ನ, ತರಕಾರಿ ಸಾಂಬಾರು, ಪಾಯಸ, ಬಾಳೆಹಣ್ಣು, ನಾವೇನು ಮಾಡಿರ್ತೀವಿ, ಅದನ್ನು ಬಡಿಸಿ ಫಸ್ಟು ಆಮೇಲೆ ಪೂಜೆ ಮಾಡಿ, ಪೂಜೆ ಮಾಡಿದ ನಂತರ ದೇವ್ರ ನೆನೆಸ್ಕೊಂಡು ಉಪವಾಸನ ಎಂಡ್ ಮಾಡ್ತೀವಿ. ಇನ್ನು ದಶಗಂತೂ ಅಮ್ಮ ನೆಲದ ಮೇಲೆ ಅನ್ನ ಹಾಕಿದ್ದೀರಲ್ಲಮ್ಮ ಅಂತ ಹೇಳಿ ನೆಗಾಡ್ತಿದ್ದ. ಇಲ್ಲ ಮಗನೇ, ಮಾಮಿದು ಪೂಜೆ ಮಾಡಿರೋದು ಅಂತ ಅಂದಿದ್ಕೆ ಅವನು ಕೂತ್ಕೊಂಡು ಜೊತೆಲಿ ಊಟ ಮಾಡ್ತೀನಿ ಅಮ್ಮ ಅಂತ ಅಂದ. ಅವನಂತೂ ಖಾರ ತಿನ್ನಲ್ಲ, ಅವ್ನು ಸ್ವಲ್ಪ ಖಾರ ತಿನ್ನೋದು ಕಮ್ಮಿನೇ. ಹಾಗಾಗಿ ಅವನಿಗೆ ಅಂತಲೇ ಪಾಯಸ ಹಾಕಿಸ್ಕೊಂಡು ಅವ್ರ ಅಜ್ಜಿ ಜೊತೆನೇ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ. ಬಾಣಂತಿ ಅಂದಮೇಲೆ ಊಟ ಮಾಡೋ ಟೈಮಿಗೆ ಕರೆಕ್ಟಾಗಿ ಮಕ್ಕಳು ಎದ್ದೇಳ್ತಾರೆ. ಆಟಾಡ್ಸು ಆಟಾಡ್ಸು.
ಜಿಗಿ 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 ಜಿಗಿ.
ಷಷ್ಟಿ ಹಬ್ಬ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅದೇ ವಾರ ಇನ್ನು ಹನುಮ ಜಯಂತಿ ಇತ್ತು. ಹಾಗಾಗಿ ನಮ್ಮೂರಲ್ಲೂ ಆಂಜನೇಯನ ದೇವಸ್ಥಾನ ಇದ್ದಿದ್ದ ಕಾರಣ ನಾವು ಹೋಗಿ ಪೂಜೆ ಮಾಡಿಸಿದ್ವಿ. ಪ್ರತಿ ವರ್ಷವೂ ಆಂಜನೇಯನ ದೇವಸ್ಥಾನದಲ್ಲಿ ಹೋಮ ಮಾಡಿಸಿ ಹಾಗೆ ನವಗ್ರಹ ಪೂಜೆನೂ ಕೂಡ ಮಾಡ್ತಾರೆ. ನಾನು ಪ್ರತಿ ವರ್ಷ ಯಾವಾಗಲೂ ಹನುಮ ಜಯಂತಿ ದಿನ ಬೆಲ್ಲದ ದೀಪ ಹಚ್ತೀವಿ. ಈ ಸಲನೂ ನಾನು, ಅಮ್ಮ ಮತ್ತು ನನ್ನ ತಂಗಿ ಎಲ್ಲ ಹೋಗಿ ಒಟ್ಟಿಗೆ ಬೆಲ್ಲದ ಆರತಿ ಮಾಡಿದ್ವಿ. ಹನುಮ ಜಯಂತಿ ದಿನನೇ ಬೆಲ್ಲದ ಆರತಿ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಊರಲ್ಲಿರೋ ಆಂಜನೇಯನ ದೇವಸ್ಥಾನಕ್ಕೆ ನೀವು ಶನಿ ಶನಿವಾರದೊತ್ತು ಹೋಗಿ ಆರತಿ ಕೂಡ ಬೆಳಗ್ಗೆ ಬರ್ಬೋದು.
1 ಗಂಟೆಗೆ ಅನ್ನದಾನ ಇದ್ದಿದ್ದ ಕಾರಣ ಮಧ್ಯಾಹ್ನ ಲೇಟಾಗಿ ಮಹಾಮಂಗಳಾರತಿ ಸ್ಟಾರ್ಟ್ ಮಾಡಿದ್ರು. ಹನುಮ ಜಯಂತಿ ಬಂತು ಅಂದರೆ ಯಾರೂ ಮಿಸ್ ಮಾಡಲ್ಲ. ಹಾಗೆ ಊರಲ್ಲಿರೋ ಗಂಡ್ಮಕ್ಳು ಎಲ್ಲ ಕೂಡ ಹನುಮ ಜಯಂತಿನ ಆಚರಣೆ ಮಾಡ್ತಾರೆ ಅವರ ಊರಲ್ಲಿರೋ ದೇವಸ್ಥಾನಗಳಿಗೆ ಬಂದು. ಹಾಗೆ ನಾವು ಕೂಡ ಊಟ ಮಾಡೋಕ್ಕೆ ಅಂತ ಹೊರಟ್ವಿ. ಆಲ್ಮೋಸ್ಟ್ 1:30ಗೆ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ಪಾಪು ಇದ್ದಿದ್ದ ಕಾರಣ ಬೇಗ ನಾವು ಊಟ ಮಾಡ್ಕೊಂಡು ಹೋಗೋಣ, ನನ್ನ ಮಗನೂ ಹಿಂಸೆ ಕೊಡ್ತಿದ್ದ ಅಂತೇಳಿ ನಾವು ಫಸ್ಟ್ ಅಂತಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಮಕ್ಕಳು ಕರ್ಕೊಂಡೋದಾಗ ಪರ್ಟಿಕ್ಯುಲರ್ ಆಗಿ ನಾವು ಇಂಥ ಕೆಲಸನ ಫುಲ್ಲಾಗಿ ಫಿನಿಶ್ ಮಾಡ್ಕೊಬರ್ತೀವಿ ಅನ್ನೋದು ನಿಜವಾಗ್ಲೂ ಸುಳ್ಳು. ಇಬ್ಬರು ಮಕ್ಕಳಂತೂ ತುಂಬಾ ರೋದನೆ ಕೊಟ್ಟಾಕ್ತಾರೆ ಎಲ್ಲರೂ ಕರ್ಕೊಂಡು ಹೋದಾಗ ಆಚೆ. ಬೇಡ ಅಂದ್ರೂ ಹಠ ಮಾಡ್ತೀಯ ದೇವಸ್ಥಾನಕ್ಕೆ, ಆದ್ರೂ ಕರ್ಕೊಬಂದಾದ್ಮೇಲೆ ಮತ್ತೆ ಪ್ರಸಾದ ತಿನ್ಕೊಂಡು ಹೋಗೋಣ ಅಂತ ಪಿಟೀಲ್ ಕುಯ್ತೀಯ ಅಂತ ನನ್ನ ಗಂಡ ದೊಡ್ಡ ಲೆಕ್ಚರಿಂಗೆ ಕೊಡ್ತಿದ್ರು ಕಾರಲ್ಲಿ ಕೂರಿಸ್ಕೊಂಡು. ಇದಿಷ್ಟು ನನ್ನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಮಿಸ್ ಮಾಡ್ದಲ್ಲೇ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. And thank you all, bye.